ಈ ಸಿನಿಮಾ ನಮ್ಮದು ಒಂದು ಪ್ರಾರಂಭ ಅಂತಂದರೆ 10 ವರ್ಷದ ಏನು ಹೋರಾಟ, ನನ್ನ ವೈಯಕ್ತಿಕ ಹೋರಾಟ ಚಿತ್ರರಂಗದಲ್ಲಿ. ಸಿನಿಮಾ ಮಾಡಬೇಕು, ಸಂಗೀತ ನಿರ್ದೇಶನ ಮಾಡಬೇಕು, ಅದ್ರ ಜೊತೆಗೆ ಪುಸ್ತಕಗಳನ್ನು ಬರಿಬೇಕು, ಕಾದಂಬರಿಗಳನ್ನು ಬರಿಬೇಕು, ಅದರೊಟ್ಟಿಗೆ ನಡಿಬೇಕಾದ್ರೆ ಇಂಥದ್ದೊಂದು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಒಂದು ಬಹುದೊಡ್ಡ ಕನಸು. ಇದರಿಂದ ನಾನು ಹಣ ಮಾಡಬೇಕು, ನಾನು ದುಡ್ಡು ಮಾಡಬೇಕನ್ನೋ ಉದ್ದೇಶ ಇಲ್ಲ. ಹಂಗಿದ್ರೆ ನಾನು ಬೇರೆ ಪ್ರೊಡ್ಯೂಸರ್ಗೆ ಬೇಕಾದ್ರೆ ಅಪ್ರೋಚ್ ಮಾಡಿ ಈ ಸಿನಿಮಾ ಮಾಡಿ ಅಂತ ಹೇಳ್ತಿದ್ದೆ. ಒಂದೇ ಭಯ, ಇದಕ್ಕೆ ಹಾಕಿರೋ ಹಣ ಬರಲ್ಲ ಅಂತ ನನಗೂ 100% ಕನ್ಫರ್ಮು. ಅದು ಬಂದರೆ ಓಕೆ. ಯಾಕಂದರೆ ಇಂಥ ಒಂದು ನಾವು ಸಾಮಾಜಿಕಕ್ಕೆ ಸಂಬಂಧಪಟ್ಟಂಥ ಸಿನಿಮಾಗಳನ್ನು ಮಾಡಬೇಕಾದ್ರೆ ಜನ ಥಿಯೇಟ್ರಿಗೆ ಬರಲ್ಲ, ಅದೊಂದು ಚಾಲೆಂಜಿಂಗ್ ಸಬ್ಜೆಕ್ಟ್ ಆಗಿರುತ್ತೆ. ಮೊದಲನೇದಾಗಿ ಈ ಸಿನಿಮಾನ ನಾನು ಪ್ರಾರಂಭ ಮಾಡಿದ್ದು 1 ವರ್ಷದ ಹಿಂದೆ. ನಾನು ಒಬ್ಬನೇ ನಿಂತ್ಕೊಂಡು ಒಂದು ಏನಿಲ್ಲ, ಈ ಫೇಸ್ಬುಕ್ಕಲ್ಲಿ ನಾನು ನೋಡಬೇಕಾದ್ರೆ ಒಂದು ವಿಡಿಯೋ ನನಗೆ ಕಾಣಿಸುತ್ತೆ. ಒಬ್ಬರು ಮಹಿಳೆ, ಕಸ ಹೊಡೆಯೋ ಮಹಿಳೆ, ಒಂದು ಮನೆ ಹತ್ರ ಕಸ ಹೊಡಿತಾ ಬಾಯಾರಿಕೆ ಆಗುತ್ತೆ ಆಕೆಗೆ. ಬಾಯಾರಿಕೆ ಆದಾಗ ನೀರು ಕೇಳ್ತಾರೆ ಒಂದು ಮನೇಲಿ, ಕುಡಿಯೋಕೆ ನೀರು ಬೇಕು ಕೊಡಿ ಅಂತ. ನೀವು ತುಂಬ ನೋಡಿದ್ದೀರಾ ಆ ವಿಡಿಯೋ, 100% ನೋಡಿರ್ತೀರ ಫೇಸ್ಬುಕ್ಕಲ್ಲಿ. ಅವರು ಮನೆಯಿಂದ ನೀರು ತೊಗೊಬಂದು ಆಕೆ ಕೈ ಕೊಡಲ್ಲ ಆ ಪೌರ ಕಾರ್ಮಿಕರಿಗೆ. ಅವ್ರೇನು ಮಾಡ್ತಾರೆ, ಹೋಗ್ರಿ ಸೆಂಟ್ರ್ ರೋಡಿಗೆ ಬಂದ್ಬಿಟ್ಟು ಅವರು ಕೈ ಕೊಡಬಾರ್ದು, ಅದು ಮೈಲಿಗೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಲೋಟನ, ಬಾಟ್ಲ್, ಅದು ಲೋಟನೂ ಅಲ್ಲ, ಬಾಟ್ಲ್ ತಗೊಂಡು ಸೆಂಟ್ರ್ ರಸ್ತೆಯಲ್ಲಿ ಇಡ್ತಾರೆ. ಅದು ನಂಗೆ ತುಂಬ ನೋವಾಯಿತು. ತುಂಬ ಜನ ಅದನ್ನು ಶೇರ್ ಮಾಡ್ತಾಯಿದ್ರು. ನಮ್ಮ ಸ್ವಚ್ಛತೆ ಕಾಪಾಡೋರಿಗೆ ನಾವೇ ಗೌರವ ಕೊಟ್ಟಿಲ್ಲ ಅಂತಂದರೆ ಹೆಂಗೆ? ಮತ್ತು ಇನ್ನೂ ಇದು ಜೀವಂತವಾಗಿದೆಯಾ ಈ ಮೈಲಿಗೆ ಅನ್ನೋದು, ಏನಿದ್ರು ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡಬೇಕಲ್ಲ. ಮೊದಲನೇದಾಗಿ ಸಿನಿಮಾ ಬರಲಿಲ್ಲ, ಒಂದು ಬುಕ್ಕೇ ಬರೆಯೋಣ ಅನ್ನೋ ಉದ್ದೇಶಕ್ಕೆ ನಾನು ಯೋಚನೆ ಮಾಡಿ ಒಂದು ಕಾದಂಬರಿ.